ನೋಡಿ ಸರ್, ಒಂದ್ಸಲ ಯಾರನ್ನಾರು ಕಳಿಸ್ಬಿಟ್ಟು ನಿಮ್ಮ ಪೊಲೀಸ್ ಸರ್.
ಮಾತಾಡ.
ಏ ಬೇಡಿ ಬಿಡಿ ಸರ್, ಬಿಡಿ ಸರ್.
ನೀವು ಬನ್ನಿ. ಆಯ್ತು ಸರ್. ಇಲ್ಲ ಇಲ್ಲ, ನೀವು ತೆಗೆದು ಮಾಡಿ
ನಿಮ್ಮ ಯಾರು
ಪ್ರೈವೇಟ್ ಅವ್ರ ಮೇಲೆ ಏನು ಕ್ರಮ ತಗೊಳಗೆ ಅವ್ನು ತೆಗೆದಾಕ್ಬೋದಷ್ಟೇ. ಸರಿ ಸರಿ ಸರ್, ನಾನೇ ಬಾಟ್ಲು ನೋಡ್ಬಿಡ್ತೀನಿ ಸರ್. ಅವ್ರು ಬಂದು ತನ್ನ ಮುಂದೆ ನೋಡಿ ಅಂತವ್ರೆ. ಎರಡು ಎರಡು ಬಡವೈಜರ್ ಪಿಂಟ್ ಇದೆ ಸರ್. ಇದು ಮುನ್ನೂರು ಮುನ್ನೂರು ಎಮ್ ಎಲ್ ಎರಡು. ಒಂದು ಬ್ಲಾಕ್ ಅಂಡ್ ವೈಟ್ ಅಯ್ಯೋ ತರ್ಟಿ ಸಿಕ್ಸ್ಟಿ ಎಮ್ ಎಲ್ ಇದೆ ಅಷ್ಟೆ. ಸಿಕ್ಸ್ಟಿ ಎಮ್ ಎಲ್ ಇದೆ ಕಾರ್ನಲ್ಲಿ, ಎಲ್ಲ ಖಾಲಿಯಾಗಿದೆ.
ಜಾಸ್ತಿ ಇದೆ ಸರ್, ಜಾಸ್ತಿನೇ ಇದೆ.
ಹಾಂ, ಬ್ಲಾಕ್ ಅಂಡ್ ಸಿಕ್ಸ್ಟಿ ಎಮ್ ಅದೇ ನಾನು ನಾನು ಫೋಟೋ ತೆಗಿದ್ದೀನಿ ಸರ್.
ಅಲ್ಲಿ ಇನ್ನೊಂದು ಬಾಟ್ಲಿ
ಅಲ್ಲಿ ಮೇಲೆ ಮಾಡ್ಬಿಡಿ ಸರ್ ಎಲ್ಲ.
ಹ್ಞೂ ಸರ್. ಗಾಡಿ ಸಣ್ಣ ನೀರಾವರಿ ಇಲಾಖೆಗೆ ಸೇರಿದ ಕುಮಾರಸ್ವಾಮಿ ಅಂತ ಜೈ ಇದೆ. ಹ್ಞೂ
ಅದರ full ಇದೆ
A W sir, A W
ಆಯ್ತು, ರಿಪೋರ್ಟ್ ಕಳ್ಸಿ ಸರ್. ಈಗ ಒಂದೊಂದು ಹೇಳಿಕೆ ತಗೊಂಡು ಈಗ ಏನಕ್ಕೆ ಬಂದಿದೆ ಏನಕ್ಕೆ ಆಗಿದೆ ಅಂತ ಒಂದು ಬ್ರೀಫ್ ಒಂದು ಸ್ಟೇಟ್ಮೆಂಟ್ ತಗೊಂಡು ಅವ್ನಿಗೊಂದು ಹೇಳಿಕೆ ಕಳಿಸ್ತೀನಿ ಸರ್.
box box
ಸರ್. ಬಾಕ್ಸ್ ಒಂಚೂರು ಮೇಲೆ
ಆಯ್ತು ಸರ್.
ಸರ್, ಅಲ್ಲೊಂಚೂರು ಚೆಕ್ ಮಾಡ್ಬಿಡಿ ಆ ಕಡೆ
ಕಾಡಪ್ಪ ಫೋಟೋ ಬೇಕಂತ ನಮ್ಮಲ್ಲಿ ಡಿ ಎಸ್ ಪಿಗೆ ಅಂತ ಮಾಡಿಲ್ಲ, ಅವ್ರು ಕೇಳ್ತಾರೆ.
ಇನ್ನೊಂದು ಬಾಟ್ಲಿ ತರ
ಇಷ್ಟೇ ಅಲ್ಲ ಸ್ವಾಮಿ, ನಾನೇನೋ ತಗೊಂಡಿರೋದು. ನಾನು ಬಂದು ಮೊದಲು ಬಂದು ನೋಡಿದಾಗ ಇಷ್ಟೇ ಇರೋದು, ಈಗ ನಾನಂತೂ ಬೀಗ
ಇಲ್ಲ ಇಲ್ಲ, ಒಂದು ಇತ್ತಲ್ಲ.
ಸರ್. ಈ ಕಡೆ ಇದೆ, ಈ ಈ ಥರ ಇತ್ತು, ಇದರಿಂದ ತೆಗಿತಿದ್ರೆ ಡ್ರೈವರ್.
ತೆಗ್ದಿಲ್ಲ. ತೆಗೀರಪ್ಪ, ತೆಗಿ ನೋಡ್ಬೇಕು
ಒಂಚೂರು ಚೆಕ್ ಮಾಡಿ
ಇರು ಮಾಡ್ತೀನಿ.
ನೋಡಿ ಏನಿದೆ
ಸರ್, ನೋಡ್ಬಿಡಿ ಸರ್, ನೀವೇ ನೋಡ್ಬಿಡಿ.
ನೋಡಪ್ಪ. ಅದೇ ನೋಡಿ.
ಎಲ್ಲ ಬೈಂಡು ಬೈಂಡು.
ಫೋನ್ ಮಾಡು, ಫೋನ್ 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 ಮಾಡು.
ಎಲ್ಲ ಫೈಲ್ಗಳಿದೆ.
ಹ್ಞೂ ಬಾಗು
ಫೈಲ್ಗಳು ಫೈಲ್ಗಳೆಲ್ಲ ಹೇಳು. ನಾನು ನೀನ್ ಹೇಳು, ನನ್ಗಿಂತ ಜಾಸ್ತಿ ನಿಂಗೆ ಹೇಳ್ತಾನೆ.
ನೋಡಿ, ಇನ್ನೇನು ಇದೆ.
ಹ್ಞೂ ಓಕೆ ಸರ್, ಅಷ್ಟೇ, thank you.
ಹೇಳು ಕೆಲಸ. ನೀರಾವರಿ ಡಿಪಾರ್ಟ್ಮೆಂಟ್ನ ಬುಲೋರೋ ಗಾಡಿ, ಆ ಗಾಡಿ ಸಂಖ್ಯೆ K A zero K A ಹತ್ತೊಂಬತ್ತು ಜಿ ಸೊನ್ನೆ ಎಂಟು ಐದು ಒಂಬತ್ತು. ಈ ಗಾ ಈ ಗಾಡಿಲಿ ಆ, ನೀರಾವರಿ ಡಿಪಾರ್ಟ್ಮೆಂಟ್ನ ಒಬ್ಬ ಏನು ಚಾಲಕ, ಆ ಚಾಲಕ ಏನ್ ಮಾಡ್ತಾನೆ ಅಂತಂದ್ರೆ ಯಾವುದೇ ತರ ಅಧಿಕಾರಿಗಳಿರಲ್ಲ, ಎ ಡಬಲ್ ಇರಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿರಲ್ಲ, ಅವನೇ ಇರ್ತಾನೆ.
ನಾವು ಅದನ್ನ ನಾವು ಪ್ರಶ್ನೆ ಮಾಡ್ತೀವಿ. ಎಲ್ಲಿ ಹುಣಸೂರಿನ ಬಸ್ ನಿಲ್ದಾಣದಲ್ಲಿ ಈ ಗಾಡಿ ನಿಂತಿರ್ತದೆ, ಯಾವುದೇ ಅಧಿಕಾರಿಗಳಿರಲ್ಲ. ಅಧಿಕಾರಿಗಳು ಇಲ್ಲದಂತ ಸಮಯದಲ್ಲಿ ಕಡತಗಳು ಇರ್ತವೆ, ಅದರಲ್ಲಿ ಎಣ್ಣೆ ಬಾಟ್ಲಿ ಇರ್ತವೆ. ಸಂಬಂಧಪಟ್ಟ ಅಧಿಕಾರಿ ಎಲ್ಲಿ ಅಂತ ಕೇಳಿದಾಗ ಅವನು ತಬ್ಬಿಬ್ಬಾಗಿ ಉತ್ತರಗಳನ್ನ ನೋಡ್ ಕೊಟ್ಟಾಗ ನಾವೇನ್ ಮಾಡ್ತೀವಿ ಅಂದ್ರೆ, ಆ ಪೊಲೀಸ್ ಇಲಾಖೆಗೆ ನಮ್ಮ ತಾಲೂಕು ತಾಲೂಕು ಅಧ್ಯಕ್ಷರಾದಂತಹ ಅವಿನಾಶ್ ಅವರ ಮುಖಾಂತರ ಒನ್ ಒನ್ ಟೂಗೆ ನಾವು ಕಾಲ್ ಮಾಡಿಸ್ತೇವೆ. ಕಾಲ್ ಮಾಡಿಸಿ ಅವರು ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದಾದ್ಮೇಲೆ ಅವರನ್ನ ಸ್ಟೇಷನ್ಗೆ ಕರ್ಕೊ ಬರ್ತಾರೆ. ಸ್ಟೇಷನ್ಗೆ ಕರ್ಕೊ ಬಂದಂತ ಸಂದರ್ಭದಲ್ಲಿ ಆ ಏನಿದಾನೆ ಎ ಡಬ್ಲ್ಯೂ ಅವರು ಅಲ್ಲಿಗೆ ಇಲ್ಲಿ ಬರ್ತಾರೆ. ಸಂಬಂಧಪಟ್ಟ ಏನು ಎ ಡಬ್ಲ್ಯೂ ಕುಮಾರಸ್ವಾಮಿ ಅವರು ಬಂದಿದ್ರು. ನಿಮ್ಮ ಈ ವೆಹಿಕಲ್ ಅಲ್ಲಿ ಏನು ಮದ್ಯ ಇದೆ, ಮದ್ಯ ಬಾಟಲ್ಗಳಿದೆ, ಅದು ಏನಕ್ಕೆ ಅಲ್ಲಿ ಮಡಿಕೊಂಡಿದ್ದೀರಿ ಅನ್ನೋದನ್ನ ನಾವು ಕೇಳಿದಾಗ ಅವರು ಅಂತಾರೆ, ನಮ್ಮ ಡ್ರೈವರ್ ಕುಡಿತಾನೆ, ನಾವು ಅದನ್ನೆಲ್ಲ ಯೂಸ್ ಮಾಡಲ್ಲ, ನಮ್ಮ ಡ್ರೈವರ್ ಅದನ್ನ ಉಪಯೋಗಿಸ್ತಾನೆ ಅಂತ ಹೇಳ್ತಾರೆ. ಇವರು ಇವರ ವೆಹಿಕಲ್ ಅಕ್ರಮವಾಗಿ ಮಡಗಿದಂತವ್ರು ಯಾರು ಜವಾಬ್ದಾರಿ ಇರ್ತಾರೆ? ಅದಕ್ಕೆ ಎ ಡಬ್ಲ್ಯೂ ಅವರೇ ಜವಾಬ್ದಾರಿ ಇರ್ತಾರೆ, ಬೇರೆ ಯಾರು ಜವಾಬ್ದಾರಿ ಇರಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದೇ ಅದ್ರ ವಿರುದ್ಧನೇ ನಾವು ಇವತ್ತು ದೂರನ್ನ ಕೊಟ್ಟಿದ್ದೇವೆ. ಏನೋ ಪೊಲೀಸ್ ಇಲಾಖೆಗೆ, ಹುಣಸೂರು ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಟ್ಟಿದ್ದೇವೆ. ಅಲ್ಲಿ ಕೊಟ್ಟ ನಂತರ ಅವರು ಅದನ್ನ ಮಾಜರ್ ಮಾಡಿ ಮುಂದಿನ ಕ್ರಮವನ್ನ ಕೈಗೊಳ್ತಾರೆ.